ಈ ಪುಸ್ತಕಗಳನ್ನ ಓದುವಂಥದ್ದು ಮತ್ತು ಬರವಣಿಗೆ ಅನ್ನುವಂಥದ್ದು ಯಾವ ವಯಸ್ಸಿನಲ್ಲಿ ತಮಗೆ ಪ್ರೇರಣೆ ಆಯಿತು ಮಾಡಬೇಕು ಅಂತ?
ನಾನು ನಾಲ್ಕನೇ ಕ್ಲಾಸ್ನಲ್ಲಿದ್ದಾಗ ಮೊಟ್ಟ ಮೊದಲ ಪ್ರಯತ್ನ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ನಾನು ಮೊಟ್ಟ ಮೊದಲನೇ ಪ್ರಯತ್ನ ಮಾಡಿದಂತಂದರೆ ನಾಲ್ಕನೇ ಕ್ಲಾಸ್ನಲ್ಲಿದ್ದಾಗ.
ಹ್ಮ್
ಅದು ಒಂದು ರೀತಿನಲ್ಲಿ ಇಮಿಟೇಷನ್ ಆಗಿರ್ತಿತ್ತು. ಬೇರೆ ಯಾರ್ದೋ ಓದಿರೋದನ್ನ ಸ್ವಲ್ಪ ಅಲ್ಪ ಸ್ವಲ್ಪ ಬದಲಾವಣೆ ಮಾಡಿಬಿಟ್ಟು ನಾನು ಬರ್ ನಾನು ಒಂದು ಒಂದು ಪ್ರಯತ್ನ ಮಾಡುವ ರೀತಿನಲ್ಲಿ ಆಗ್ತಿತ್ತು.
ಓಕೆ. ಹ್ಮ್ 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 ಹ್ಮ್
ಸಂಪೂರ್ಣ ಸ್ವತಂತ್ರ ಕೃತಿ ಅಂತ ಏನು ಹೇಳೋಂಗಿರಲಿಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ನಾನು ಬರೆದಿದ್ದು ಕೂಡ ರಾಮಾಯಣದ ಶೂರ್ಪನಮಕ್ಕಿ ಶೂರ್ಪನಖಿ ಮತ್ತು ರಾಮನ ಸಂವಾದವನ್ನೇ ನಾನು ಮೊದಲು ಬರೆದಿದ್ದು.
ಹ್ಮ್ ಓಕೆ.
ಆಮೇಲೆ ಹನ ರಾಮಾಂಜನೇಯ ಯುದ್ಧದ ಬಗ್ಗೆ ಬರೆದೆ.
ಹ್ಮ್
ಈ ರೀತಿನಲ್ಲಿ ನನ್ನ ಆಸಕ್ತಿ, ನನ್ನ ಇದೆಲ್ಲ ಪುರಾಣ, ಆಧ್ಯಾತ್ಮಿಕ ಚಿಂತನೆಗಳು ಇವುಗಳ ಸುತ್ತಲೇ ನಡೀತಾ ಇರ್ತಿತ್ತು.
ಹ್ಮ್ ಹ್ಮ್
ನನ್ನ ವಾತಾವರಣವೇ ಹಾಗಿತ್ತು. ಹಾಗಾಗಿ ಹಾಗೇನೇ ಬರಿತಾ ಇದ್ದೆ. ನಾನು ಹತ್ತನೇ ಕ್ಲಾಸಿಗೆ ಬರುವಷ್ಟರಲ್ಲಿ ಸ್ವತಂತ್ರ ಕೃತಿ
ಹ್ಮ್
ಉದಯೋನ್ಮುಖ ಲೇಖಕ ಲೇಖಕಿ ಕಲಾವಿದರ ಬಳಗ ಅಂತ ಹೇಳಿ ಚಾಮರಾಜಪೇಟೆನಲ್ಲಿತ್ತು.
ಹ್ಮ್
ಅವರು ನಾನು ಹತ್ತನೇ ಕ್ಲಾಸಿಗೆ ಬಂದಾಗ ನನ್ನ ಮೊಟ್ಟ ಮೊದಲನೇ ಪುಸ್ತಕವನ್ನು ಪ್ರಕಟ ಮಾಡಿದ್ರು.
ಹ್ಮ್ ಹ್ಮ್ ಓಕೆ.
ಅದು ನನ್ನ ಮೊದಲನೆಯ ಪುಸ್ತಕ, ಭಗ್ನ ಹೃದಯ ಅಂತ ಹೇಳಿ.
ಹ್ಮ್.